ಹುಡುಗಿರ್ ಏಜ್ ಕೇಳಬಾರ್ದು ನೀವು ಹುಡುಗಿರ್. ನಂಗೆ ನಿಜವಾಗ್ಲೂ ನೆನಪಿಲ್ಲ. ಚೆಲುವಿನ ಚಿತ್ತಾರ ಬಂದಾಗ ಮೇ ಬಿ ಏ ನನಗೆ ಇಷ್ಟು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬಾ ಜನ ಬಂದಿದ್ರು ಆ್ಯಂಡ್ ತುಂಬಾ ಸಪೋರ್ಟಿವ್ ಆಗಿ ಇಷ್ಟೊತ್ತು ಶೋ ನಡೆದಷ್ಟು ಹೊತ್ತು ಎಲ್ಲರೂ ಇಲ್ಲಿ ಇದ್ಬಿಟ್ಟು ಅಷ್ಟು ಚಿಯರ್ ಅಪ್ ಮಾಡಿ ಹೋಗಿದ್ದಾರೆ. ಸೊ ನಮಗೂ ಇನ್ನೂ ಜಾಸ್ತಿ ಎನರ್ಜಿ ಬಂದಿದೆ. ಆ, ಖುಷಿ ಇದೆ. Thanks to them. And Mysuru ನಿಮಗೆ ಗೊತ್ತು, ಯಾರಿಗಿಷ್ಟ ಇಲ್ಲ? ಅದು ಇಲ್ಲಿ ಬಂದು ಇವೆಂಟ್ ಮಾಡಿದ್ದೀನಿ, ಅದು ಇಂಥ ವೆದರ್ ಇದೆ. ಸೊ ಸಮಾಧಾನ. ಎಲ್ಲ ನೀವು ಸಿನಿಮಾ ನೋಡ್ಬೇಕು. ನಾನು ಏನಾಗ ಇವಾಗ ಏನಾದರೂ ಹೇಳಿದ್ರೆ ನಮ್ಮ ಡೈರೆಕ್ಟರ್ ಬರ್ತಾರೆ ಹಿಂದೆಯಿಂದ. ತುಂಬ ಸ್ಟ್ರಿಕ್ಟ್ ಕಂಡೀಷನ್. ತುಂಬಾನೇ ತುಂಬಾನೇ ಖುಷಿ ಇದೆ ಅದ್ರ ಬಗ್ಗೆ. ನಾನು ಟೆಂತ್ ಇದ್ದಾಗ ಅವ್ರ ಜೊತೆ ಡಾನ್ಸ್ ಮಾಡಿದ್ರಿಂದ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದ್ರವರೆಗೂ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬಿಗ್ ಜರ್ನಿ ಅಂತ. ಆ, ತುಂಬಾನೇ ಖುಷಿ ಇದೆ ಆ್ಯಂಡ್ ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ಸಾಂಗ್ ನೀವು ನೋಡಿದ್ದೀರಾ ಈಗಾಗಲೇ. ಸಿನಿಮಾನೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಮಿಸ್ ಮಾಡದೆ ನೋಡಿ ಅಂತ. ಅದೇ ಅದೇ ಸೀಕ್ರೆ ಅದೇ ಸೀಕ್ರೆಟು. ಅದಕ್ಕೆ ನೀವೆಲ್ಲ ಮೇಂಟೈನ್ ಮಾಡಬೇಕು ಅಂದರೆ ಬಂದು ಸಿನಿಮಾ ನೋಡಿ. ಆ ಹುಳ ನಿಮ್ಮನ್ನ ತಿನ್ನೋ ಅಷ್ಟರಲ್ಲಿ ಬಂದು ಸಿನಿಮಾ ರಿಲೀಸ್ ಆದ ತಕ್ಷಣ ಥಿಯೇಟರ್ಸ್ಗೆ ಸಿನಿಮಾ ಬಂದು ನೋಡಿ ಅಂತ.